ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನನ್ನ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯನ್ನ ತಮ್ಮೆಲ್ಲರಿಗೂ ಸಂಕ್ಷಿಪ್ತವಾಗಿ ಪರಿಚಯಿಸಿಕೊಡ್ತೀನಿ. ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು, ನಡು ಮಧ್ಯದಲ್ಲಿ ಅಡುಕೆ ತೆಂಗುಗಳ ಮಡಿಲು. ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು, ನಡು ಮಧ್ಯದಲ್ಲಿ ಅಡುಕೆ ತೆಂಗುಗಳ ಮಡಿಲು. ಸಿರಿಗನ್ನಡದ ಚಪ್ಪರವೇ ನನ್ನ ಜಿಲ್ಲೆ, ಇಲ್ಲಿಯೇ ಇನ್ನೊಮ್ಮೆ ಹುಟ್ಟುವೆನು ನಲ್ಲೆ. ಸಿರಿಗನ್ನಡದ ಚಪ್ಪರವೇ ನನ್ನ ಜಿಲ್ಲೆ, ಇಲ್ಲಿಯೇ ಇನ್ನೊಮ್ಮೆ ಹುಟ್ಟುವೆನು ನಲ್ಲೆ. ಪ್ರಖ್ಯಾತ ಕವಿ ದಿನಕರ ದೇಸಾಯಿಯವರು ನನ್ನ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯನ್ನ ವರ್ಣಿಸಿದ್ದು ಹೀಗೆ. ನನ್ನ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ ಅತ್ಯಂತ ಶುದ್ಧ ಕನ್ನಡವನ್ನ ಮಾತನಾಡುವವರ ಜಿಲ್ಲೆ, ಅತ್ಯಂತ ಹೆಚ್ಚು ಅರಣ್ಯವನ್ನ ಹೊಂದಿರುವಂತಹ ಜಿಲ್ಲೆ, ಜಲಪಾತಗಳ ನಾಡು ನನ್ನ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ. ನನ್ನ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕರಾವಳಿ, ಮಲೆನಾಡು, ಬಯಲು ಸೀಮೆ ಈ ಮೂರು ತರಹದ ವಾತಾವರಣ ಕಾಣಸಿಗುವ ಕರ್ನಾಟಕದ ಏಕೈಕ ಜಿಲ್ಲೆ ನನ್ನ ಉತ್ತರ ಕನ್ನಡ ಜಿಲ್ಲೆ. ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಭಟ್ಕಳಗಳು ಕರಾವಳಿ ತಾಲೂಕುಗಳಾದ್ರೆ ಸಿರಸಿ, ಸಿದ್ದಾಪುರ, ಯಲ್ಲಾಪುರ, ದಾಂಡೇಲಿ, ಜೊಯ್ಡಾಗಳು ಮಲೆನಾಡಿನ ತಾಲೂಕುಗಳು. ಹಳಿಯಾಳ ಮತ್ತು ಮುಂದುಗೋಡ ಅರೆಮಲೆನಾಡು ಮತ್ತು ಬಯಲು ಸೀಮೆಯ ತಾಲೂಕುಗಳು. ಪ್ರತಿಯೊಂದು ತಾಲೂಕು ಅದರದೇ ಆದ ಐತಿಹಾಸಿಕ ಹಿನ್ನೆಲೆ, ವಿಭಿನ್ನತೆ ಮತ್ತು ವಿಶೇಷ. ವಿಶ್ವವಿಖ್ಯಾತ ಜಲಪಾತಗಳು, ಧಾರ್ಮಿಕ ಕೇಂದ್ರಗಳು, ಅಭಯಾರಣ್ಯಗಳು, ಸುಂದರ ಕಡಲ ಕಿನಾರೆಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಣಸಿಗುತ್ತವೆ. ಐತಿಹಾಸಿಕ ಧಾರ್ಮಿಕ ಕೇಂದ್ರಗಳಾದ ಮುರುಡೇಶ್ವರ, ಗೋಕರ್ಣ, ಯಾಣ, ಉಳವಿ ಚನ್ನಬಸವೇಶ್ವರ, ಸಿರಸಿಯ ಮಾರಿಕಾಂಬೆ ದೇವಸ್ಥಾನಗಳು, ವಿಶ್ವವಿಖ್ಯಾತ ಜೋಗ ಜಲಪಾತ, ದೂದಸಾಗರ ಜಲಪಾತ, ಮಾಗೋಡು ಜಲಪಾತ, ಉಂಚಲ್ಲಿ ಜಲಪಾತಗಳು ಇರುವುದು ನನ್ನ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ. ಕನ್ನಡದ ಮೊಟ್ಟ ಮೊದಲ ರಾಜವಂಶ ಕದಂಬರ ರಾಜಧಾನಿ ಬನವಾಸಿ, ಏಷ್ಯಾದ ಅತಿ ದೊಡ್ಡ ನೌಕಾನೆಲೆ ಸೀಬರ್ಡ್ ನೌಕಾನೆಲೆ, ಜಗತ್ತಿನ ಎರಡನೇ ಅತಿ ದೊಡ್ಡ ಶಿವನ ವಿಗ್ರಹ ಮುರುಡೇಶ್ವರ, ಕರ್ನಾಟಕದ ಏಕೈಕ ಅಣು ವಿದ್ಯುತ್ ಸ್ಥಾವರ ಕೈಗಾ ಅಣು ವಿದ್ಯುತ್ ಸ್ಥಾವರ, ಕರ್ನಾಟಕದ ಅತ್ಯಂತ ದೊಡ್ಡ ಸೇತುವೆ ಶರಾವತಿ ಸೇತುವೆ, ಸುಂದರವಾದ ಕಡಲ ಕಿನಾರೆ ರವೀಂದ್ರನಾಥ್ ಟ್ಯಾಗೂರ್ ಕಡಲ ಕಿನಾರೆ, ಓಂ ಕಡಲ ಕಿನಾರೆ ಇರುವುದು ನನ್ನ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ. ಯಕ್ಷಗಾನ ಕಲಾವಿದರಾದಂತಹ ಶಂಭು ಹೆಗಡೆ, ಮಹಾಬಲ ಹೆಗಡೆ, ಚಿಟ್ಟಾನಿ ರಾಮಚಂದ್ರ ಹೆಗಡೆ, ತೋಟಿ ಮನೆ ಗಣಪತಿ ಹೆಗಡೆ, ಪ್ರಖ್ಯಾತ ಸಾಹಿತಿಗಳಾದ ದಿನಕರ ದೇಸಾಯಿ, ಗೌರೀಶ್ ಕಾಯ್ಕಿಣಿ, ಗಂಗಾಧರ ಚಿತ್ತಾಲ, ಜಯಂತ್ ಕಾಯ್ಕಿಣಿಯಂತಹ ಸಾಹಿತಿಗಳ ತವರೂರು ಸಹ ನನ್ನ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯೇ.
ಜನಪದ ಕೋಗಿಲೆ ಅಂತಾನೆ ಪ್ರಖ್ಯಾತರಾದ ಒಂದು ಲಕ್ಷಕ್ಕೂ ಅಧಿಕ ಜನಪದ ಹಾಡುಗಳನ್ನ ತನ್ನ ಜ್ಞಾನಕೋಶದಲ್ಲಿ ಸಂಗ್ರಹಿಸಿಕೊಂಡಿರುವಂತಹ ಪದ್ಮಶ್ರೀ ಪ್ರಶಸ್ತಿ ವಿಜೇತರಾದಂತಹ ಸುಕ್ರಿ ಬೊಮ್ಮುಗೌಡ ಮತ್ತು ಎರಡು ಸಾವಿರದ ಇಪ್ಪತ್ತರ ಪದ್ಮಶ್ರೀ ಪ್ರಶಸ್ತಿ ವಿಜೇತ ಅರಣ್ಯಗಳ ಬಗ್ಗೆ ಅಪಾರ ಜ್ಞಾನ ಹೊಂದಿರುವಂತಹ ವನ್ಯಮಾತೆ ತುಳಸಿ ಗೌಡ ಅವರು ಸಹ ನನ್ನ ಜಿಲ್ಲೆಯವರೇ. ಕರ್ನಾಟಕದ ಬಾರ್ಡೋಳಿ ಎಂದೇ ಹೆಸರುವಾಸಿಯಾದಂತಹ ಕರ್ನಾಟಕದಲ್ಲಿ ಮಹಾತ್ಮ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ನಡೆಸಿದಂತಹ ಅಂಕೋಲಾ ಇರುವುದು ಸಹ ನನ್ನ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ ಅನ್ನೋದಕ್ಕೆ ನನಗೆ ತುಂಬಾ ಹೆಮ್ಮೆ. ಸಾಧ್ಯವಾದರೆ ಒಂದು ಬಾರಿ ನನ್ನ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಗೆ ಭೇಟಿ ಕೊಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ನಾನು ಕಿರಣ್ ಪಾಲನ್ಕರ್.